ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯಲ್ಲಿ ಕಿರಣ್ ತನ್ನ ಬಾಯಾರೆ ಸತ್ಯ ಹೇಳೋ ಹಾಗೆ ಮಾಡೋದಕ್ಕೆ ಗೀತಾ ಏನು ಮಾಡ್ತಾಳೆ ಅನ್ನೋದನ್ನು ನೋಡೋಣ. ಗೀತಾ, ಚಂದ್ರಿಕಾ, ಸುಧಾರಾಣಿ, ಶೇಖರ್ ಎದುರುಗಡೆ ಕಿರಣ್ ಮಾತನಾಡ್ತಾ ಇರ್ತಾನೆ. ಗೀತಾ ತನಗೇನು ಗೊತ್ತೇ ಇಲ್ಲ ಥರ ಕಿರಣ್ ಹತ್ರ ಮಾತಾಡ್ತಾ ಇರ್ತಾಳೆ. ಕಿರಣ್ಗೆ ಹೇಳ್ತಾಳೆ, ಅಂತೂ ಭಾನುಮತಿಗೆ ವಿಜಯ್ ಮೇಲೆ ಏನು ದ್ವೇಷ ಇತ್ತು? ಅವಳೇ ಚೂರಿ ಚುಚ್ಕೊಂಡು ಸತ್ತಿದ್ದು ಅಲ್ಲದೆ ಅದನ್ನು ವಿಡಿಯೋ ಮಾಡಿ ವಿಜಿನೇ ತನ್ನನ್ನು ಸಾಯಿಸಿದ್ದು ಅಂತ ಯಾಕೆ ಹೇಳಬೇಕಿತ್ತು ಅಂತ ಏನೂ ಗೊತ್ತಿಲ್ಲದಿರೋ ಥರ ಕಿರಣ್ ಮುಂದೆ ಮನೆಯವ್ರ ಹತ್ರ ಮಾತಾಡ್ತಾಳೆ. ಅದಕ್ಕೆ ಕಿರಣ್ ಹೇಳ್ತಾನೆ, ಅವತ್ತಿಗೆ ಕಿರಣ್ ತನ್ನ ವಿರುದ್ಧ ಯಾವುದೇ ಸಾಕ್ಷಿ ಇಲ್ಲ ಅಂತ ಧೈರ್ಯದಿಂದ ಇದ್ದ ಸತ್ಯನ ಗೀತಾ ಎದುರುಗಡೆ, ಮನೆಯವ್ರ ಎದುರುಗಡೆ ಹೇಳ್ತಾನೆ. ಭಾನುಮತಿ ಅಮ್ಮ ಪ್ಲ್ಯಾನ್ ಮಾಡಿದ್ದು ನಿಜ, ವಿಜಯ್ ಜೈಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು ನಿಜ, ನೀವೆಲ್ಲ ಈ ಮನೆಯಿಂದ ಹೊರಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು ನಿಜ, ಆದರೆ ಆ ಪ್ಲ್ಯಾನನ್ನು ಚೇಂಜ್ ಮಾಡಿದ್ದು ನಾನು. ಭಾನುಮತಿ ಅಮ್ಮ ನನ್ನ ಹತ್ರ ನನಗೇನಾದರೂ ನೀನು ಅಪಾಯ ಮಾಡು, ಆವಾಗ ನಾನು ಆ ಅಪವಾದನ ವಿಜಯ್ ಮೇಲೆ ಹಾಕಿ ಅವನನ್ನು ಜೈಲಿಗೆ ಕಳಿಸ್ತೇನೆ ಅಂತ ಪ್ಲ್ಯಾನ್ ಮಾಡಿದರು. ಆದರೆ ಆ ಪ್ಲ್ಯಾನನ್ನು ನಾನೇ ಚೇಂಜ್ ಮಾಡಿದೆ ಅಂತ ಹೇಳ್ತಾನೆ. ಅದಕ್ಕೆ ಗೀತಾ ಹೇಳ್ತಾಳೆ, ಏನು ಹೇಳ್ತಿದ್ಯಾ, ನೀನೇನು ಪ್ಲ್ಯಾನನ್ನು ಚೇಂಜ್ ಮಾಡಿದೆ ಅಂತ ಕೇಳ್ತಾಳೆ. ಅದಕ್ಕೆ ಕಿರಣ್ ಹೇಳ್ತಾನೆ, ಭಾನುಮತಿ ಅಮ್ಮನ ಸಾಯಿಸಿದ್ದು ನಾನೇ ಅಂತ ಹೇಳ್ತಾನೆ. ಅದನ್ನು ಕೇಳಿ ಗೀತಾ ಕ್ಲ್ಯಾಪ್ಸ್ ಹೊಡಿತಾಳೆ. ಯಾಕಂದರೆ ಅವಳಿಗೆ ಬೇಕಿದ್ದಿದ್ದು ಕಿರಣ್ ಬಾಯಲ್ಲಿ ತಾನು ಸತ್ಯನ ಹೇಳ್ಸೋದು. ಅಂತೂ ಕಿರಣ್ ತಾನೇ ಭಾನುಮತಿನ ಕೊಂದಿದ್ದು ಅನ್ನೋ ಸತ್ಯನ ಬಾಯಿ ಬಿಟ್ಬಿಡ್ತಾನೆ. ಆವಾಗ ಗೀತಾ ಹೇಳ್ತಾಳೆ, ನೋಡಿದ್ಯಾ ಈ ಗೀತನ್ ತಾಕತ್ತು, ಅಂತೂ ನಿನ್ನ ಬಾಯಲ್ಲೇ ಸತ್ಯನ ಹೊರಬರೋ ಹಾಗೆ ಮಾಡಿದ್ನಲ್ವಾ ಅಂತ ಕಿರಣ್ಗೆ ಹೇಳ್ತಾಳೆ. ಇದೇ ಸಾಕ್ಷಿನ ಇಟ್ಟುಕೊಂಡು ಗೀತಾ ಕಿರಣ್ನ ಅರೆಸ್ಟ್ ಮಾಡಿಸ್ತಾಳ ಅಂತ ಮುಂದೆ ನೋಡೋಣ.